ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಮೈಸೂರ್ ಸಿಲ್ಕ್ ಸ್ಯಾರಿ ಮೇಲೆ ಏನಾದರೂ ಎಣ್ಣೆ ಕಲೆ ಅಥವಾ ಬೇರೆ ಏನಾದರೂ ಆಹಾರಗಳು ಬಿದ್ದಿರೋದನ್ನು ತಿನ್ನಬೇಕಾದ್ರೆ ಏನಾದರೂ ಬಿದ್ದಿರೋದಿರುತ್ತಲ್ಲ, ಅಂಥ ಕಲೆಗಳೇನಾದರೂ ಇದ್ದರೆ ಅದನ್ನು ಈಸಿಯಾಗಿ ರಿಮೂವ್ ಮಾಡೋದು ಹೇಗೆ, ಜೊತೆಗೆ ಫುಲ್ ಸ್ಯಾರಿನೂ ಹೇಗೆ ಕ್ಲೀನ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೋದು, ಆದರೆ ಕೇರ್ಫುಲ್ಲಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇರೋದು ಫುಲ್ಲು ಒಂದೇ ಕಲರ್ ಇದೆ ಸ್ಯಾರಿ. ನಿಮಗೆ ಡಬಲ್ ಕಲರ್ ಇದ್ದರೆ ಕ್ಲೀನ್ ಮಾಡುವಾಗ ತುಂಬ ಹುಷಾರಾಗಿರಬೇಕು. ಅದರಲ್ಲೂ ಮೈಸೂರು ಸಿಲ್ಕ್ ಸ್ಯಾರಿನ ಸಿಂಗಲ್ ಕಲರ್ ಆಗಿದ್ದರೆ ಮಾತ್ರನೇ ಈ ಥರ ಟ್ರೈ ಮಾಡಿ ನೋಡಿ. ಯಾಕಂದರೆ ಡಬಲ್ ಕಲರ್ ಇದ್ದಾಗ ನಿಮಗೆ ಕಲರ್ ಏನಾದರೂ ಬಿಟ್ಕೊಂಡ್ರೆ ಅದನ್ನು ರಿಮೂವ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸಿಂಗಲ್ ಕಲರ್ ಸ್ಯಾರಿ ಆಗಿದ್ದು ನಿಮಗೆ ಆ ಸ್ಯಾರಿ ಮೇಲೆ ಏನಾದರೂ ಈ ರೀತಿ ಆಗಿದ್ದರೆ ಟ್ರೈ ಮಾಡಿ. ನಾನು ತೋರಿಸೋಂಥ ಫಸ್ಟ್ ಮೆಥಡ್ ಏನಾದರೂ ಆಯಿಲ್ ಏನಾದರೂ ಮಾರ್ಕ್ ಆಗಿದ್ದರೆ ಅದನ್ನು ಬೇಕಾದರೆ ನೀವು ರಿಮೂವ್ ಮಾಡ್ಕೋಬೋದು ಯಾವ ಸ್ಯಾರಿ ಆಗಿದ್ರೂ. ಬಟ್ ಫುಲ್ ಸ್ಯಾರಿ ಕ್ಲೀನ್ ಮಾಡ್ತೀರಾ ಅಂತಂದರೆ ಸ್ವಲ್ಪ ನೋಡಿಕೊಂಡು ಕ್ಲೀನ್ ಮಾಡಿ. ನಾನಿಲ್ಲಿ ಈ ಸ್ಯಾರಿ ಮೇಲೆ ಆಗಿರುವಂಥ ನೋಡಿ ಫುಲ್ಲು ಎಣ್ಣೆ ಕಲೆ ಆಗೋಗಿದೆ. ಅದನ್ನು ಹೇಗೆ ಫಸ್ಟ್ ರಿಮೂವ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಬಂದು ಮುಂದ್ಗಡೆನೆ ಫ್ಲೀಟ್ಸ್ ಇರೋವಂಥ ಜಾಗದಲ್ಲಿ ಇದು ಆಗಿರೋವಂಥದ್ದು ಎಣ್ಣೆ ಮಾರ್ಕು. ಯಾಕಂದರೆ ಅದು ಎಣ್ಣೆಯ ವಸ್ತುಗಳಿದ್ದಂಥ ಬ್ಯಾಗ್ನ ಆ ಸ್ಯಾರಿ ಮೇಲೆ ಫ್ಲೀಟ್ಸ್ ಮೇಲೆ ನಾನು ಇಟ್ಕೊಂಡು ಕೂತಿದ್ದೆ. ಅದು ಒಂದಕ್ಕಾಗಿದ್ದು ಕೆಳಗಡೆ ಫುಲ್ಲು ಫ್ಲೀಟ್ಸ್ಗೆಲ್ಲ ಒಂದೇ ಕಡೆ ಆಗಿಬಿಟ್ಟಿದೆ. ಹಾಗಾಗಿ ಆ ಒಂದು ಆಯಿಲ್ ಮಾರ್ಕ್ನ ರಿಮೂವ್ ಮಾಡೋದಕ್ಕೆ ಫಸ್ಟ್ ನಾನು ಏನು ಮಾಡಿದೆ ಅಂದರೆ, ಫಸ್ಟು ಮನೆಗೆ ಬಂದಿದ ತಕ್ಷಣ, ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದಿದ ತಕ್ಷಣ ಸ್ಯಾರಿನ ಫೋಲ್ಡ್ ಮಾಡಿ ಇಡಬೇಡಿ ಯಾವುದೇ ಕಾರಣಕ್ಕೂ. ಆಯಿಲ್ ಆಗಿರೋ ಮಾರ್ಕ್ ಏನಾದರೂ ಆಗಿದ್ದರೆ ಅದನ್ನು ಕಂಪ್ಲೀಟಾಗಿ ಹರಡಿಬಿಟ್ಟು ಆ ಎಣ್ಣೆ ಮಾರ್ಕ್ನೆಲ್ಲ ಒಂದು ಬಟ್ಟೆನಲ್ಲೋ ಟಿಶ್ಯೂನಲ್ಲೋ ಫಸ್ಟು ರಿಮೂವ್ ಮಾಡಿ, ಅದಾದಮೇಲೆ ಆಯಿಲ್ ಮಾರ್ಕ್ ಆಗಿರುವಂಥ ಜಾಗದಲ್ಲಿ ಚೆನ್ನಾಗಿ ಪೌಡರನ್ನು ಹಾಕಬೇಕು. ಯಾವ ಪೌಡರ್ ಯೂಸ್ ಮಾಡ್ತೀರಾ ಫೇಸ್ಗೆ ಅದನ್ನು ತೊಗೊಂಡು ಹಾಕಿಬಿಟ್ಟು ಚೆನ್ನಾಗಿ ಹಾಕಿ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡಬೇಕು. ಅದಾದಮೇಲೆ ಆ ಪೌಡ್ರನ್ನೆಲ್ಲ ರಿಮೂವ್ ಮಾಡಿ. ಇದರಲ್ಲೇ ಒಂದಷ್ಟು ಎಕ್ಸ್ಟ್ರಾ ಆಯಿಲೆಲ್ಲ ಏನು ಸ್ಯಾರಿ ಮೇಲೆ ಇರತ್ತೆ ಅದೆಲ್ಲ ಆಲ್ಮೋಸ್ಟ್ ರಿಮೂವ್ ಆಗಿರತ್ತೆ. ಬಟ್ ಇನ್ನೂ ಮಾರ್ಕ್ ಮಾತ್ರ ಹಾಗೇ ಉಳಿದಿರತ್ತೆ. ಅದನ್ನು ತೆಗಿಯೋದಕ್ಕೆ ನಾನಿಲ್ಲಿ ಒಂದು ವಸ್ತುನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಳಕಲ್ಲಿ ಸ್ಯಾರಿನ ಹರಡ್ಬಿಟ್ಟು ನೋಡಿ ಎಲ್ಲೆಲ್ಲಿ ನಿಮಗೆ ಮಾರ್ಕ್ ಆಗಿದೆ ಅನ್ನೋದು ನೀಟಾಗಿ ಕಾಣಿಸುತ್ತೆ. ನಂತರ ನೋಡಿ ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥ ಒಂದು ವಸ್ತು ಯಾವುದಂದರೆ ಪಿಯರ್ ಸೋಪು. ಪಿಯರ್ ಸೋಪ್ ಬಂದು ಸಾಫ್ಟ್ ಮೈಲ್ಡಾಗಿರೋದ್ರಿಂದ ನಿಮಗೆ ಸ್ಯಾರಿ ಏನೂ ಡ್ಯಾಮೇಜ್ ಆಗೋದಿಲ್ಲ. ಹಾಗಾಗಿ ಇದನ್ನು ನಾನು ಒಂದು ಬೌಲಲ್ಲಿ ನೀರಿಟ್ಕೊಂಡು ಈ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೌಲ್ನ ಸ್ಯಾರಿ ಮೇಲೆ ಇಟ್ಟಿರೋ ಕಾರಣ ಏನಂತಂದರೆ, ಮತ್ತೆ ನಾನು ಫುಲ್ಲು ಸ್ಯಾರಿನೂ ವಾಶ್ ಮಾಡೋದ್ರಿಂದ ಅದ್ರ ಮೇಲೆ ನೀರಾದರೂ ಪರವಾಗಿಲ್ಲ, ನೀವು ಬರೀ ಆ ಆಯಿಲ್ ಮಾರ್ಕ್ ಮಾತ್ರ ರಿಮೂವ್ ಮಾಡ್ತೀರಾ ಅಂದರೆ ಸೈಡಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಈ ರೀತಿ ಕಂಪ್ಲೀಟಾಗಿ ಎಲ್ಲೆಲ್ಲಿ ಆಯಿಲ್ ಮಾರ್ಕ್ ಆಗಿದೆ ನೋಡಿ ಅಲ್ಲೆಲ್ಲ ಹಚ್ಚಿ. ಈ ಸ್ಯಾರಿ ಮೇಲಂತೂ ಫುಲ್ಲು ಒಂದು ಲೈನಾಗಿ ನನಗೆ ಆಯಿಲ್ ಮಾರ್ಕ್ಸೇ ಜಾಸ್ತಿ ಆಗೋಗಿದೆ. ಹಾಗಾಗಿ ನಾನು ಕಂಪ್ಲೀಟಾಗಿ ಈ ರೀತಿ ಪಿಯರ್ ಸೋಪನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತು ಈ ಸ್ಯಾರಿಗಳನ್ನು ವಾಶ್ ಮಾಡಬೇಕಾದ್ರೆ ತುಂಬ ಉಜ್ಜೋದು, ಬ್ರಷ್ ಎಲ್ಲ ತೊಗೊಂಡು ಉಜ್ಜೋದು ಆ ರೀತಿ ಎಲ್ಲ ಮಾಡಬಾರ್ದು. ತುಂಬ ಡೆಲಿಕೇಟ್ ಇರೋದ್ರಿಂದ ಬೇಗನೆ ಹರಿದೋಗ್ಬಿಡ್ತವೆ.
ಹಾಗಾಗಿ ನೀಟಾಗಿ ಈ ರೀತಿ ಸೋಪನ್ನು ಅಪ್ಲೈ ಮಾಡಿ ನೋಡಿ. ನಾನು ಫುಲ್ಲು ಸ್ಯಾರಿಗೆ ಅಲ್ಲಿ ಎಲ್ಲೆಲ್ಲಿ ಮಾರ್ಕ್ ಆಗಿತ್ತು ಅಲ್ಲೆಲ್ಲ ಅಪ್ಲೈ ಮಾಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಕೈಯಲ್ಲಿ ತಗೊಂಡು ಈ ರೀತಿ ನೋಡಿ, ಈ ರೀತಿ ಎಲ್ಲಿ ನಿಮಗೆ ಕರೆ ಆಗಿತ್ತಲ್ಲ ಆ ಭಾಗದಲ್ಲಿ ಈ ರೀತಿ ರಬ್ ಮಾಡಿ. ತುಂಬ ಜಾಸ್ತಿ ಉಜ್ಜಕ್ಕೆ ಹೋಗ್ಬೇಡಿ, ಸುಮ್ಮನೆ ಈ ರೀತಿ ರಬ್ ಮಾಡಿ ಲೈಟಾಗಿ. ನಿಮಗೆ ಯಾವಾಗ ಈ ಕರೆ ಆಗುತ್ತೆ ನೋಡಿ, ಆವಾಗಲೇ ನೀವು ಈ ಕೆಲಸ ಮಾಡಿದ್ರೆ ನಿಮಗೆ ಕರೆ 90%, 95% ಹೋಗುತ್ತೆ. ಇಲ್ಲ ಅಂತಂದರೆ ಹಳೆ ಕಲೆ ಆಗಿಬಿಟ್ರೆ ಹೋಗೋದು ತುಂಬ ಕಷ್ಟ. ಹಾಗಾಗಿ ಆಗಿದ ತಕ್ಷಣವೇ ನಾವು ಇದನ್ನು ಟ್ರೈ ಮಾಡಿ, ಖಂಡಿತ ಹೋಗುತ್ತೆ. ಈ ರೀತಿ ಎಲ್ಲ ನಾನು ಕ್ಲೀನ್ ಮಾಡಿ ಆದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೀವೇನು ಫುಲ್ ಸ್ಯಾರಿ ಕ್ಲೀನ್ ಮಾಡಲ್ಲ ಅಂತಂದರೆ ಮತ್ತೆ ಬಟ್ಟೆನ ಚೆನ್ನಾಗಿ ಅದ್ದಿ ನೀರಲ್ಲಿ ಹಿಂಡಿಬಿಟ್ಟು ಒರೆಸ್ಬಿಡಿ. ಒರೆಸ್ಬಿಟ್ಟು ನೆರಳಲ್ಲೇ ಒಣಗಿಸ್ಬಿಟ್ರೆ ಕಂಪ್ಲೀಟಾಗಿ ಅದು ಡ್ರೈ ಆದಮೇಲೆ ನಿಮಗೆ ಕರೆಯೆಲ್ಲ ಹೋಗಿರತ್ತೆ. ಇಲ್ಲ ನೀವು ಫುಲ್ ಸ್ಯಾರಿನೂ ಕ್ಲೀನ್ ಮಾಡ್ತೀರಾ ಅಂತಂದರೆ ಕಂಪ್ಲೀಟಾಗಿ ಸ್ಯಾರಿನ ಈ ರೀತಿ ನೆರಿಗೆ ಇಟ್ಕೊಳ್ಳಿ. ಸಿಂಗಲ್ ಕಲರ್ ಆಗಿರೋದ್ರಿಂದ ನಾನು ಫುಲ್ಲು ಸ್ಯಾರಿನ ಈ ರೀತಿ ನೆರಿಗೆ ಇಟ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ ಒಂದು ಟಬ್ಬಲ್ಲಿ. ಹಾಗೆಯೇ ಇದಕ್ಕೆ ಒಂದು ಶ್ಯಾಂಪೂನ ಹಾಕ್ತಾಯಿದ್ದೀನಿ. ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ ಆ ಶ್ಯಾಂಪೂನ ಹಾಕ್ಕೊಳ್ಳಿ. ಸ್ವಲ್ಪ ಮೈಲ್ಡಾಗಿರೋ ಶ್ಯಾಂಪೂನೇ ಯೂಸ್ ಮಾಡಿ, ತುಂಬ ಸ್ಟ್ರಾಂಗ್ ಆಗಿರೋದೆಲ್ಲ ಯೂಸ್ ಮಾಡಬೇಡಿ. ಈ ರೀತಿ ಶ್ಯಾಂಪೂನ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ನೊರೆ ಬರುತ್ತಲ್ಲ, ಆ ರೀತಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಸಿಲ್ಕ್ ಸ್ಯಾರಿನೂ ಅಷ್ಟೇ, ಒಂದೇ ಕಲರ್ ಇರುವಂಥ ಸಿಲ್ಕ್ ಸ್ಯಾರಿನ ಈ ರೀತಿ ಕ್ಲೀನ್ ಮಾಡ್ಕೋಬೋದು ಮನೆಯಲ್ಲಿ. ಡಬಲ್ ಕಲರ್ ಇತ್ತು ಅಂದರೆ ಅದೇ ಹೇಗೆ ಕ್ಲೀನ್ ಮಾಡೋದು ಅಂತ ನನ್ನ ಚಾನಲ್ನಲ್ಲಿ ಆಲ್ರೆಡಿ ತೋರಿಸಿದ್ದೀನಿ ನಾನು. ಸೊ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಏನಿದೆ ಇದನ್ನು ನಾನು ಈ ನೀರಲ್ಲಿ ಈ ರೀತಿ ಮುಳುಗಿಸ್ತಾ ಇದ್ದೀನಿ. ಇದನ್ನು ಕೇವಲ ಒಂದು 5 ನಿಮಿಷಕ್ಕಷ್ಟೇ ನಾನು ಈ ನೀರಲ್ಲಿ ಮುಳುಗಿಸಿ ಬಿಡ್ತೀನಿ. ಜಾಸ್ತಿ ಹೊತ್ತು ನೀರಲ್ಲಿ ನೆನೆಸಬಾರ್ದು, ಒಂದು 5 ನಿಮಿಷ ಬಿಡಿ ಸಾಕಾಗತ್ತೆ. 5 ನಿಮಿಷ ಈ ರೀತಿ ನೆನೆಸ್ಬಿಟ್ಟು ಅದಾದಮೇಲೆ ಏನು ಮಾಡಬೇಕು ಅಂತ ನಾನು ತೋರಿಸ್ತೀನಿ. 5 ನಿಮಿಷ ನೆನೆಸಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ ಒಂದು ಮಗ್ಗಲ್ಲಿ. ಅದಕ್ಕೆ ಮತ್ತೆ ಇನ್ನೊಂದು ಶಾಂಪು ಪ್ಯಾಕೆಟ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಏನಕ್ಕಪ್ಪ ಅಂತಂದರೆ ನಿಮಗೆ ಫಾಲ್ ಹತ್ರ ಏನಾದರೂ ತುಂಬ ಕರೆ ಆಗಿದೆ ಅಂತಂದರೆ ನೋಡಿ, ಈ ರೀತಿ ಆ ಒಂದು ಶಾಂಪು ವಾಟರ್ ಏನಿರುತ್ತೆ ಅದನ್ನು ಹಾಕ್ಕೊಂಡು ನೀವು ಈ ರೀತಿ ಕೈಯಲ್ಲೇ ರಬ್ ಮಾಡಿ, ಯಾವುದೇ ರೀತಿಯ ಬ್ರಷ್ಗಳನ್ನೆಲ್ಲ ಯೂಸ್ ಮಾಡಬೇಡಿ. ಈ ರೀತಿ ರಬ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಅಲ್ಲಿರೋವಂಥ ಏನೇ ಒಂದು ಮಾರ್ಕ್ ಆಗಿದ್ರೂ ಸಹ ನಿಮಗೆ ರಿಮೂವ್ ಆಗುತ್ತೆ. ಅದಾದಮೇಲೆ ನೀಟಾಗಿ ಇದನ್ನು ಈ ವಾಟರಲ್ಲೇ ಜಾಲಿಸ್ಕೊಂಡು ನೆಕ್ಸ್ಟು ಒಂದು 2-3 ಸರ್ತಿ ಬೇರೆ ಬೇರೆ ನೀರು ತಗೊಳ್ಳಿ.
ತಗೊಂಡು ಕಂಪ್ಲೀಟಾಗಿ ಆ ಒಂದು ಶ್ಯಾಂಪೂದು ಇದೇನಿರುತ್ತಲ್ಲ, ಅಂಟಂಟು ಥರ ಆಗುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗೋ ಥರ ಒಂದು 3-4 ಸರ್ತಿ ನೀರನ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡಿಕೊಂಡು ಈ ರೀತಿ ನಾವು ಜಾಲಿಸ್ಕೋಬೇಕಾಗತ್ತೆ. ತುಂಬ ಆ ಒಂದು ಸ್ಯಾರಿಗಳನ್ನ ತುಂಬಾ ನಾವು ರಫಾಗಿ ಹ್ಯಾಂಡಲ್ ಮಾಡಬಾರ್ದು, ತುಂಬ ಸಾಫ್ಟಾಗಿ ಅದನ್ನು ನಾವು ವಾಶ್ ಮಾಡ್ಕೋಬೇಕಾಗತ್ತೆ. ಉಜ್ಜೋದು ಮಾಡೋದು ಆ ರೀತಿ ಎಲ್ಲ ನಾವು ಮಾಡಬಾರ್ದು. ಮತ್ತು ಎತ್ತೆತ್ತಿ ಒಗೆಯೋದು ಸಹ ಮಾಡಬಾರ್ದು. ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಮೈಸೂರು ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಇದನ್ನೆಲ್ಲ ತುಂಬ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಈ ಥರ ನಾನು ಒಂದು 3-4 ಸರ್ತಿ ನೀರನ್ನು ಚೇಂಜ್ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಲಾಸ್ಟ್ ಈ ನೋಡಿ ಈ ಥರ ಎಲ್ಲ ನೀಟಾಗಿ ಜಾಲಿಸ್ಕೊಂಡಾದಮೇಲೆ ಇದನ್ನು ಕಂಪ್ಲೀಟಾಗಿ ನೀರು ಸ್ವಲ್ಪ ಅದರಲ್ಲಿರೋ ನೀರೆಲ್ಲ ಹಿಂಗೋ ಹಾಗೆ ಎಲ್ಲಾದರೂ ಒಂದು ಕಡೆ ಹಾಕಬೇಕಾಗತ್ತೆ. ಚೆನ್ನಾಗಿ ಹಿಂಗಿದ ಮೇಲೆ ನಾವು ಅದನ್ನು ಒಂದು ನೆರಳಲ್ಲೇ ಒಣಗಿಸ್ಬೇಕು. ತುಂಬ ಬಿಸಿಲಿರಬಾರ್ದು. ತುಂಬ ಬಿಸಿಲು ಬೀಳೋವಂಥ ಜಾಗದಲ್ಲಿ ಹಾಕಿದ್ರೆ ಫುಲ್ಲು ಫೇಡ್ ಆಗಿಬಿಡುತ್ತೆ, ಸ್ಯಾರಿ ಎಲ್ಲ ಫುಲ್ ಫೇಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೆರಳಲ್ಲೇ ಸ್ಯಾರಿನ ಒಣಗಿಸ್ಬೇಕು. ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು. ಒಣಗಿಸ್ಬೇಕಾದ್ರೂ ನೋಡಿ ಈ ರೀತಿ ಕಂಪ್ಲೀಟಾಗಿ ಈ ರೀತಿ ಹಾಕಿ ಉದ್ದುದ್ದವಾಗಿ ಬೇಗನೂ ಒಣಗ್ಕೊಳ್ಳುತ್ತೆ. ಹಾಗೆ ನೋಡಿ, ಆ ಫಾಲ್ ಹತ್ರ ಎಲ್ಲ ನೀರು ನೀರು ಥರ ಇರೋದಿಲ್ಲ, ಬೇಗ ಒಣಗೋಗತ್ತೆ. ಸೊ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ನನಗೆ ಗೊತ್ತಾಗುತ್ತೆ, ನನಗೆ ಡೈರೆಕ್ಟಾಗಿ ನೋಡಿದ್ರು ವೀಡಿಯೋನಲ್ಲೂ ಗೊತ್ತಾಗ್ತಾ ಇರ್ಬೋದು ನಿಮಗೆ. ಸೆಂಟ್ರಲ್ ಫುಲ್ಲು ಆಯಿಲ್ ಮಾರ್ಕ್ ಇತ್ತು, ಕಂಪ್ಲೀಟಾಗಿ ರಿಮೂವ್ ಆಗಿದೆ. ಇಲ್ಲೆಲ್ಲೋ ಒಂದು ಕಡೆ ಮಾತ್ರ ಸ್ವಲ್ಪ ಹಳೇ ಕಲೆ ಇತ್ತು, ಅದು ಮಾತ್ರನೇ ನನಗೆ ಕಾಣಿಸ್ತಾ ಇದೆ. ಬೇರೆದೆಲ್ಲ ಆಲ್ಮೋಸ್ಟ್ ರಿಮೂವ್ ಆಗಿದೆ. ಸೊ ನೀವು ಸಹ ಟ್ರೈ ಮಾಡಿ.